Telugu Bigg Boss season ಐದರಲ್ಲಿ ಭಾಗವಹಿಸಿದ್ದ ತೃತೀಯಲಿಂಗಿ priyanka singh ಸೌಂದರ್ಯ ಯಾವ ಹುಡುಗಿಯರಿಗಿಂತ ಕಮ್ಮಿ ಇಲ್ಲ. ಹದಿಮೂರು ವಾರ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡು ವೀಕ್ಷಕರ ಮನಗೆದ್ದಿದ್ದರು. ತೆಲುಗು ಕಿರುತೆರೆ ವೀಕ್ಷಕರಿಗೆ ಪ್ರಿಯಾಂಕಾ ಚೆನ್ನಾಗಿ ಗೊತ್ತು. ಜಬರ್ದಸ್ತ್ ಕಾಮಿಡಿ ಶೋನಲ್ಲಿ ಸಾಯಿ ತೇಜ್ ಆಗಿ ಗಮನ ಸೆಳೆದಿದ್ದರು. ಶೋನಲ್ಲಿ ಲೇಡಿ ಗೆಟಪ್ಗಳನ್ನು ಹಾಕಿ ರಂಜಿಸುತ್ತಿದ್ದ ಪ್ರಿಯಾಂಕಾ ಬಳಿಕ ದಿಢೀರ್ ನಾಪತ್ತೆಯಾಗಿದ್ದರು. ಅದೇ ಸಮಯದಲ್ಲಿ ಸಾಯಿ ತೇಜ್ priyanka singh ಆಗಿ ಬದಲಾಗಿದ್ದರು. ಶ್ರೀದೇವಿ ರೀತಿ ಮಿಂಚಬೇಕು ಎನ್ನುವ ಆಸೆ ನನಗೆ ಎಂದಿದ್ದ ಸಾಯಿ ತೇಜ ಲಿಂಗ ಬದಲಾವಣೆ ಸರ್ಜರಿ ಮೂಲಕ priyanka singh ಆಗಿದ್ದರು. ಬಿಗ್ ಬಾಸ್ ಶೋನಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದ್ದರು. ಸರ್ಜರಿ ಬಳಿಕ ಮಾನಸಿಕ, ಆರ್ಥಿಕವಾಗಿ priyanka singh ಸಾಕಷ್ಟು ಸಮಸ್ಯೆ ಎದುರಿಸಿದ್ದರು. ಯಾವುದೇ ಅವಕಾಶಗಳಿಲ್ಲದೆ ಖಾಲಿ ಕೂರುವಂತಾಗಿತ್ತು. ಅದೇ ಸಮಯದಲ್ಲಿ ಬಿಗ್ ಬಾಸ್ ಶೋಗೆ ಸ್ಪರ್ಧಿಯಾಗುವ ಅವಕಾಶ ಸಿಕ್ಕಿತ್ತು. ಅಲ್ಲಿಂದ ಮುಂದೆ ಆಕೆಗೆ ಜನಪ್ರಿಯತೆ ಶುರುವಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿರುವ priyanka singh ಫೋಟೋಗಳು ಸಖತ್ ವೈರಲ್ ಆಗುತ್ತವೆ. ಅವರು ತುಂಬಾ ಆಯಕ್ಟಿವ್ ಆಗಿದ್ದಾರೆ. ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಇತ್ತೀಚೆಗೆ ಅವರು ಇನ್ಸ್ಟಾ ಲೈವ್ನಲ್ಲಿ ಅಭಿಮಾನಿಗಳ ಜೊತೆ ಮಾತನಾಡಿದ್ದರು. ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳಿದ್ದರು. ಆದರೆ ಒಬ್ಬನ ಪ್ರಶ್ನೆ ಅವರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಸ್ಕ್ರೀನ್ಶಾಟ್ ಸಮೇತ ಪ್ರಿಯಾಂಕಾ ಅದಕ್ಕೆ ತಿರುಗೇಟು ನೀಡಿದ್ದಾರೆ. ನೆಟ್ಟಿಗನೊಬ್ಬ ಕಾಮೆಂಟ್ ಮಾಡಿ, ನೀನು ನನ್ನೊಂದಿಗೆ ಡೇಟಿಂಗ್ ಮಾಡುತ್ತೀಯಾ? ಒಂದು ರಾತ್ರಿಗೆ ಎಷ್ಟು ತಗೋತೀಯಾ ಎಂದು ಕೇಳಿದ್ದಾನೆ. ಈ ಪ್ರಶ್ನೆಗೆ priyanka singh ಕೆಂಡಾಮಂಡಲವಾಗಿದ್ದಾರೆ. ನನಗೆ ಏನು ಹೇಳಬೇಕು ಗೊತ್ತಾಗುತ್ತಿಲ್ಲ. ಒಂದು ಕೆಲಸ ಮಾಡು, ನಿಮ್ಮ ತಂದೆಯು ನಿಮ್ಮ ತಾಯಿಯ ಜೊತೆ ಆ ಕೆಲಸ ಮಾಡಲು ಎಷ್ಟು ತೆಗೆದುಕೊಂಡರೋ ಕೇಳಿ ತಿಳಿದುಕೊಂಡು ಅಷ್ಟು ನನಗೆ ಕೊಡು ಎಂದು ಖಾರವಾಗಿ ರಿಪ್ಲೈ ಮಾಡಿದ್ದಾರೆ. ಇದನ್ನು ಕೇಳಿ ಆತ ಶಾಕ್ ಆಗಿದ್ದು, priyanka singh ಕಾಮೆಂಟ್ ಹಾಗೂ ಅದಕ್ಕೆ ಸಂಬಂಧಿಸಿ ಸ್ಕ್ರೀನ್ಶಾಟ್ ವೈರಲ್ ಆಗುತ್ತಿದೆ. priyanka singh ಸದ್ಯ ತೆಲುಗು ಕಿರುತೆರೆ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ಳುತ್ತಿರುತ್ತಾರೆ. ಮೂರು ತಿಂಗಳ ಹಿಂದೆಯಷ್ಟೇ ಒಂದು ಕಾರು ಖರೀದಿಸಿದ್ದರು. ಹದಿಮೂರು ವರ್ಷದ ಕನಸು, ನನ್ನ ಪರಿಶ್ರಮದಿಂದ ಈ ಕಾರು ಖರೀದಿಸಿದ್ದೀನಿ. ನೂರ ಐವತ್ತು ರೂ ಇಟ್ಟುಕೊಂಡು ಮೊದಲು ಹೈದರಾಬಾದ್ಗೆ ನಾನು ಬಂದ ದಿನ ನನಗಿನ್ನೂ ನೆನಪಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ತೆಲುಗು ಬಿಗ್ ಬಾಸ್ ಸೀಸನ್ ಕನ್ನಡದ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದ ನಟಿ sada ಅವರು ಅಷ್ಟಾಗಿ ಸಿನಿಮಾಗಳಲ್ಲಿ ನಟಿಸುತ್ತಿಲ್ಲ. ದಕ್ಷಿಣ ಭಾರತದ ಪ್ರಖ್ಯಾತ ನಟಿ sada ಕನ್ನಡದ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈ ನಟಿ ಸಿನಿಮಾ ಶೂಟಿಂಗ್ ಒಂದರಲ್ಲಿ ಉಂಟಾಗಿದ್ದ ಮುಜುಗರದ ಸಂಗತಿಯೊಂದನ್ನು ರಿವೀಲ್ ಮಾಡಿದ್ದಾರೆ. sada ನಟಿಸಿದ ಮೊದಲ ಸಿನಿಮಾ ತೆಲುಗಿನ ಜಯಂ ದೊಡ್ಡ ಹಿಟ್ ಆಯಿತು. ಇದಾದ ನಂತರದಲ್ಲಿ ಅವರು ತೆಲುಗು, ತಮಿಳು, ಕನ್ನಡ, ಮಲಯಾಳಂ, ಹಿಂದಿ ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದರು. ಅದ್ಯಾಕೋ ಏನೋ sada ಅವರು ವರ್ಷಕ್ಕೆ ಒಂದು ಎರಡು ಸಿನಿಮಾ ಮಾಡತೊಡಗಿದರು. ಎರಡು ಸಾವಿರ ಎರಡರಿಂದ ನಾಲ್ಕು ಭಾಷೆಗಳಲ್ಲಿ ನಟಿಸಿರುವ sada ಸಿನಿಮಾಗಳ ಸಂಖ್ಯೆ ಬಹಳ ಕಡಿಮೆ. sada ಅವರು ನಟಿಸಿದ್ದ ಮೊಟ್ಟಮೊದಲ ಚಿತ್ರ ಜಯನ್ನ ನಿರ್ದೇಶಕ ತೇಜ.
ಈ ಚಿತ್ರದಲ್ಲಿ ನಿತಿನ್ ಹೀರೋ ಆಗಿದ್ದರು. ಆಲ್ ಟೈಮ್ ಬ್ಲಾಕ್ಬಸ್ಟರ್ ಆಗಿದ್ದ ಈ ಸಿನಿಮಾದ ಒಂದು ದೃಶ್ಯ ಈಗಲೂ ತಮಗೆ ಕಾಡುತ್ತಿದೆ. ತನಗೆ ಒಂಚೂರು ಇಷ್ಟವಿಲ್ಲದ ದೃಶ್ಯವೊಂದರಲ್ಲಿ ನಟಿಸುವಂತೆ ನಿರ್ದೇಶಕರು ಒತ್ತಾಯ ಹಾಕಿದ್ದರು. ಸಾಕಷ್ಟು ಹೀರೋ ಹಾಗೂ ಹೀರೋಯಿನ್ರನ್ನು ಸ್ಟಾರ್ ಆಗಿ ಮಾಡಿದ ನಿರ್ದೇಶಕ ತೇಜ ವಿರುದ್ಧ ಸದಾ ಇಂಥದ್ದೊಂದು ಆರೋಪ ಮಾಡಿದ್ದಾರೆ. ಸದಾ ಮಾತನಾಡಿ, ಚಿತ್ರದ ಒಂದು ದೃಶ್ಯದಲ್ಲಿ ಸದಾ, ನಿತಿನ್ ಹಾಗೂ ಗೋಪಿಚಂದ್ ಮೂವರು ಇದ್ದರು. ಈ ಚಿತ್ರದಲ್ಲಿ ಗೋಪಿಚಂದ್ ವಿಲನ್ ಆಗಿ ನಟಿಸಿದ್ದರು. ಒಂದು ಸಮಯದಲ್ಲಿ ನನಗೆ ಒಂಚೂರು ಇಷ್ಟವಿಲ್ಲದ ದೃಶ್ಯದಲ್ಲಿ ನಟಿಸಲೇಬೇಕಾದ ಅನಿವಾರ್ಯತೆ ಎದುರಾಯಿತು. ಒಂದು ಸೀನ್ನಲ್ಲಿ ಗೋಪಿಚಂದ್ ನನ್ನ ಕೆನ್ನೆಯನ್ನು ನಾಲಿಗೆಯಿಂದ ನೆಕ್ಕುತ್ತಾರೆ. ಚಿತ್ರದ ಚಿತ್ರೀಕರಣ ಮಾಡುವಾಗ ಈ ದೃಶ್ಯದಲ್ಲಿ ನಾನು ನಟಿಸೋದೇ ಇಲ್ಲ ಎಂದು ಸಾಕಷ್ಟು ಬಾರಿ ಹೇಳಿದ್ದಲ್ಲದೆ, ಬೇಕಿದ್ದಲ್ಲಿ ನಾನು ಚಿತ್ರದಿಂದ ಬೇಕಾದರೆ ಹೊರಹೋಗಲು ಸಿದ್ಧ ಎಂದಿದ್ದೇನು. ನಿರ್ದೇಶಕರಾಗಿದ್ದ ತೇಜ ಯಾವುದನ್ನೂ ಕೇಳಲಿಲ್ಲ. ಈ ದೃಶ್ಯವೇ ಚಿತ್ರದಲ್ಲಿ ಹೈಲೈಟ್ ಆಗಿರಲಿದೆ ಎಂದಿದ್ದರು. ಆ ದೃಶ್ಯದ ಬಳಿಕ ನಾನು ಬಹುಶಃ ಹತ್ತು ಸಾರಿ ಮುಖ ತೊಳೆದುಕೊಂಡಿದ್ದೆ. ಮನಸ್ಸಿಗೆ ಸಾಕಷ್ಟು ನೋವು ಕೂಡ ಆಗಿತ್ತು ಎಂದಿದ್ದಾರೆ. ಕನ್ನಡದ ಅನೇಕ ತುಜ್ ಮೇ ರಬ್ ದಿಖ್ತಾ ಹೈ ಹಾಡು ಬಿಡುಗಡೆಯಾದಾಗ ಜನರು ಅದನ್ನು ತುಂಬಾ ಇಷ್ಟಪಟ್ಟರು. ತಮ್ಮ ಕಂಠದಿಂದ ಈ ಹಾಡಿಗೆ ಮೆರುಗು ನೀಡಿದ ಗಾಯಕ ರೂಪ್ ಕುಮಾರ್ ರಾಥೋಡ್ ಈ ಹಿಂದೆಯೂ ಹಲವು ಹಾಡುಗಳ ಮೂಲಕ ಜನರ ಮನ ಮುಟ್ಟಿದ್ದಾರೆ. ಅಗ್ನಿಪಥ್ನ ಓ ಸನಿಯಾ ಅಥವಾ ಒಂದು ಸಾವಿರ ಒಂಬೈನೂರ ತೊಂಬತ್ತೇಳು ರ ಚಲನಚಿತ್ರ ಟು ಚಲುನ್ ನಂತಹ ಅತ್ಯುತ್ತಮ ಹಾಡುಗಳನ್ನು ನೀಡಿರುವ ರೂಪ್ ಕುಮಾರ್ ರಾಥೋಡ್ ಅವರು ಸೂಪರ್ ಹಿಟ್ ಗಾಯಕ ಮತ್ತು ಸಂಗೀತ ಸಂಯೋಜಕರಾಗಿದ್ದಾರೆ. ಸುಮಾರು ಮೂರು ದಶಕಗಳ ಕಾಲ ಬಾಲಿವುಡ್ ಆಳಿದ ರೂಪ್ ಕುಮಾರ್ ರಾಥೋಡ್ ಅವರು ತಮ್ಮ ಕೆರಿಯರ್ ಅನ್ನು ಭಜನಾ ಚಕ್ರವರ್ತಿ anup jalota ಅವರೊಂದಿಗೆ ಪ್ರಾರಂಭಿಸಿದ್ರು. ರೂಪ್ ಕುಮಾರ್ ರಾಥೋಡ್ ಒಂದು ಕಾಲದಲ್ಲಿ anup jalota ಅವರ ಭಜನಾ ತಂಡದಲ್ಲಿ ತಬಲಾ ನುಡಿಸುತ್ತಿದ್ದರು. ಗುರುವಿನ ಬಳಿ ಸಂಗೀತ ಕಲಿಯಲು ಹೋದ ರೂಪ್ ಕುಮಾರ್ ರಾಥೋಡ್ ಅವರ ಕಣ್ಣು ಗುರು anup jalota ಅವರ ಪತ್ನಿಯ ಮೇಲೆ ಬಿದ್ದಿತ್ತು. ಇಷ್ಟೇ ಅಲ್ಲ, ರೂಪ್ ಕುಮಾರ್ ರಾಥೋಡ್ ತನ್ನ ಗುರುವಿನ ಪತ್ನಿಯನ್ನು ರಹಸ್ಯವಾಗಿ ಮದುವೆಯಾಗಿದ್ದ. ಈ ವಿಷಯ ತಿಳಿದ anup jalota ಬೆಚ್ಚಿ ಬಿದ್ದಿದ್ದರು. ಈ ಬಗ್ಗೆ anup jalota ಕೂಡ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ದರು. ಅಷ್ಟೇ ಅಲ್ಲ, ರೂಪ್ ಕುಮಾರ್ ರಾಥೋಡ್ಗೆ ಕೆಲಸ ನೀಡಬೇಡಿ ಎಂದು anup jalota ಬಾಲಿವುಡ್ ಮಂದಿ ಬಳಿ ಮನವಿ ಮಾಡಿದ್ದರು. ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ anup jalota ಅವರು ಅಮೆರಿಕಕ್ಕೆ ಹೋದ್ರು ಮತ್ತು ಅವರ ಪತ್ನಿ ರೂಪ್ ಕುಮಾರ್ ಅವರನ್ನು ಪ್ರೀತಿಸುತ್ತಿದ್ದರು. ಎಂಬತ್ತರ ದಶಕದಲ್ಲಿ anup jalota ಹಾಡು ಹಾಗೂ ಭಜನೆಗಳು ತುಂಬಾ ಫೇಮಸ್ ಆಯಿತು. ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ anup jalota ಅವರನ್ನು ಭಜನೆಗಳನ್ನು ಹಾಡಲು ಅಮೆರಿಕದಿಂದ ಆಹ್ವಾನಿಸಲಾಯಿತು. ಈ ವೇಳೆ ರೂಪ್ ಕುಮಾರ್ ರಾಥೋಡ್ ಅವರು anup jalota ಅವರ ತಂಡದಲ್ಲಿ ತಬಲಾ ನುಡಿಸುತ್ತಿದ್ದರು. anup jalota ಕೂಡ ತನ್ನ ಪತ್ನಿ ಸೋನಾಲಿಯನ್ನು ತನ್ನೊಂದಿಗೆ ಬರುವಂತೆ ಹೇಳಿದ್ರು. ಆದರೆ ಸೋನಾಲಿ ಅಮೆರಿಕಕ್ಕೆ ಬರಲ್ಲ ಎಂದ್ರು. ಆಗ anup jalota ಅವರಿಗೆ ಇದರ ಹಿಂದಿನ ಕಾರಣ ಅರ್ಥವಾಗಲಿಲ್ಲ. anup jalota ಅವರ ಪತ್ನಿ ಸೋನಾಲಿ ಅವರು ತಮ್ಮ ಪತಿಯ ತಂಡದಲ್ಲಿ ತಬಲಾ ನುಡಿಸುತ್ತಿದ್ದ ರೂಪ್ ಕುಮಾರ್ ರಾಥೋಡ್ ಅವರನ್ನು ಪ್ರೀತಿಸುತ್ತಿದ್ದರು. ಇಬ್ಬರ ನಡುವಿನ ರಹಸ್ಯ ಸಂಬಂಧ ಬಹಳ ಕಾಲ ಮುಂದುವರೆಯಿತು. anup jalota ತನ್ನ ಶೋ ಮಾಡಲು ಅಮೆರಿಕಕ್ಕೆ ಹೋದಾಗ ಸೋನಾಲಿ ರೂಪ್ ಕುಮಾರ್ ಅವರನ್ನು ಮದುವೆಯಾಗಲು ನಿರ್ಧರಿಸಿದ್ರು. ರೂಪ್ ಕುಮಾರ್ ಮತ್ತು ಸೋನಾಲಿ ನಡುವಿನ ಸಂಬಂಧ ಸುಮಾರು ಐದು ವರ್ಷಗಳ ಕಾಲ ಮುಂದುವರೆಯಿತು.
ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಬ್ಬರೂ ರಹಸ್ಯವಾಗಿ ವಿವಾಹವಾದರು. ಶಿಷ್ಯ ಪತ್ನಿ ಮಾಡಿದ ಮೋಸವನ್ನು anup jalota ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. anup jalota ಅವರು ತಮ್ಮ ಪರಿಚಯಸ್ಥರಿಗೆ ಕರೆ ಮಾಡಿ ರೂಪ್ ಕುಮಾರ್ ರಾಥೋಡ್ ಅವರಿಗೆ ಕೆಲಸ ನೀಡದಂತೆ ಒತ್ತಾಯಿಸಿದರು. ಇದಕ್ಕಾಗಿ anup jalota ಸಾಕಷ್ಟು ಪ್ರಯತ್ನ ನಡೆಸಿದರು. ಆದರೆ ರೂಪ್ ಕುಮಾರ್ ರಾಥೋಡ್ ತಮ್ಮ ಸಂಗೀತದಲ್ಲಿ ಸಾಕಷ್ಟು ಹೆಸರು ಗಳಿಸಿದರು. ರೂಪ್ ಕುಮಾರ್ ರಾಥೋಡ್ ಕೆಲವೇ ದಿನಗಳಲ್ಲಿ ಯಶಸ್ಸಿನ ಉತ್ತುಂಗವನ್ನು ತಲುಪಿದರು. ಇಂದು ರೂಪ್ ಕುಮಾರ್ ರಾಥೋಡ್ ಅವರು ತಮ್ಮ ಪತ್ನಿ sonali ಅವರೊಂದಿಗೆ ದೇಶ ಮತ್ತು ಪ್ರಪಂಚದಾದ್ಯಂತ ಪ್ರಯಾಣಿಸಿದ್ದಾರೆ. ರೂಪ್ ಕುಮಾರ್ ರಾಥೋಡ್ ಆಗಾಗ್ಗೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಫೋಟೋಗಳನ್ನು ಹಂಚಿಕೊಳ್ಳುತ್ತಾರೆ. ಈ ಫೋಟೋಗಳಲ್ಲಿ ಇಬ್ಬರ ನಡುವೆ ಸಾಕಷ್ಟು ಪ್ರೀತಿ ಎದ್ದು ಕಾಣುತ್ತಿದೆ.